Visited Bangalore to open his visa, our consulate also here. 3 days back again, our Paris, from Paris, France, he also represented me on 2019. Next year they are going to open their office. Though they feel that Bangalore is a very important destination. So I have requested the central government, Honorable Prime Minister Nirmala Sitharaman, to give us adequate funds. You don't only look at Bihar and Andhra Pradesh. You also have an eye because you represent here, you are our MP, so you are the country leader. You please see that you give a soft corner for your Karnataka.
ಗಡುವೇನಾದ್ರೂ ಕೊಡ್ತೀರಾ ಸರ್ ಕೇಂದ್ರ ಸರ್ಕಾರಕ್ಕೆ? ಕೇಂದ್ರ ಸರ್ಕಾರಕ್ಕೆ ಏನಾದ್ರೂ ಗಡುವು ಕೊಡ್ತೀರಾ?
ನಾವು ಗಡುವಿಲ್ಲ. ಮಹಾತ್ಮ ಗಾಂಧೀಜಿ ಅವ್ರು ಏನು ಹೇಳಿದ್ದಾರೆ ಅಂದರೆ, if you want to control others, if you can't to control yourself, use your brain. If you want to control others, use your heart ಅಂತ ಹೇಳಿದ್ದಾರೆ. ನಾವು ಪ್ರೀತಿಯಿಂದ ಕೈ ಮುಗಿದು ಅವ್ರಿಗೆ ಪ್ರಾರ್ಥನೆ ಮಾಡ್ತೀವಿ.
ಅಲ್ಲ ಸರ್, ಈಗ ಭದ್ರಾ ಮೇಲ್ದಂಡೆದು ಕೂಡ ಘೋಷಣೆ ಮಾಡಿಂದ ಇನ್ನೂ ಕೊಡ್ಲಿಲ್ಲ 5,300 ಕೋಟಿ. ನೀವು 88,000 ಕೋಟಿ ಪ್ರಾಜೆಕ್ಟ್ಗೆ ಕೇಳ್ತಾ ಇದ್ದೀರಾ, ಕೊಡ್ತಾರಾ ಸರ್?
ನೋಡಪ್ಪ, ನಂಬಿಕೆ ಇದೆ ನಮಗೆ, ಈ ರಾಜ್ಯಕ್ಕೆ ಮೋಸ ಮಾಡೋದಿಲ್ಲ. ಇಷ್ಟೊಂದು ಜನ MPಗಳಿದ್ದಾರೆ, ಪಾಪ ಎಲ್ಲ MPಗಳು ಎಲ್ಲ ಹೋಗಿ ಒತ್ತಡ ಮಾಡಿ ಸೆಂಟ್ರಲ್ ಮಿನಿಸ್ಟರ್ ಇದ್ದಾರೆ. ಈಗ ದೇವೇಗೌಡರು, ಕುಮಾರಸ್ವಾಮಿ ಅವರು ಹೇಳಿದರು, ಒಂದೇ ದಿನದಲ್ಲಿ ಮೇಕೆದಾಟಿಗೆ ನಾನು ಪರ್ಮಿಷನ್ ಕೊಡಿಸ್ತೀನಿ ಅಂತ ಹೇಳಿದರು. ಸೈನ್ ಹಾಕ್ಸ್ತೀನಿ, ಕೈ ಹಿಡಿದು ಸೈನ್ ಹಾಕ್ಸ್ತೀನಿ ಅಂತ ಹೇಳಿದ್ರು. ಆ ಕ್ಷಣಗಣನೆ ಕಾಯ್ತಾ ಇದ್ದೀನಿ. ಈಗ ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ಅಲ್ಲಿ ಜಗದೀಶ್ ಶೆಟ್ಟರ್ ಇದ್ದಾರೆ, ಇಬ್ಬರು ಅಲ್ಲಿ MPಗಳಾಗಿದ್ದಾರೆ. ಅಲ್ಲಿ ಕಳಸಾ ಬಂಡೂರಿ ವಿಚಾರ ಇನ್ನು ನಮಗೆ ಇವತ್ತು ನಾಳೆ ಇವತ್ತು ನಾಳೆ ಅಂತ ಫಾರೆಸ್ಟು ಕ್ಲಿಯರೆನ್ಸು ಕೊಡಬೇಕಾಗಿದೆ. ಹೋಗಿ ಭೇಟಿ ಮಾಡಿದ್ದೀನಿ, ಅದು ಕೂಡ ಕಾಯ್ಕೊಂಡು ಕೂತಿದ್ದೀವಿ. ಸೊ ಏನು ಎಲ್ಲ MPsಗೂ ನಾವು ಇದನ್ನೆಲ್ಲ ಬರೆದಿದ್ದೇವೆ, ಮುಖ್ಯಮಂತ್ರಿಗಳು ಕೂಡ ಬರೆದಿದ್ದಾರೆ. ಸೊ ನಾವು ಕೂಡ ಎಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಸೆಷನ್ ನಡೆಯೋ ಕೂಡ ಹೋಗಿ ಬರ್ತೀನಿ. ಸೊ ನನ್ನ ಡ್ಯೂಟಿ ನಾನು ಮಾಡ್ತೀನಿ, ಫಲ ಫಲ ಭಗವಂತನ ಬಿಟ್ಟಿದ್ದು.
ಇಲ್ಲ ಸರ್, ನಮ್ಮ ತೆರಿಗೆ ನಮ್ಮ ಹಕ್ಕು, ಮತ್ತೆ ಹೋರಾಟ ಶುರು ಮಾಡೋದಕ್ಕೆ ತೀರ್ಮಾನ ಮಾಡಿದ್ವಿ.
ಏನು ಹೇಳಿ,
ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ.
ರಾಜ್ಯ ತೆರಿಗೆ ಇದು, ನನ್ನ ತೆರಿಗೆ ಅಲ್ಲ.
ಇಲ್ಲ ಸರ್, ನಮ್ಮ ಹಕ್ಕು ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ.
ರೂಪಿಸ್ತೀವಿ, ಅದನ್ನು ಹೇಳ್ತೀನಿ ನಾನು ನಿಮಗೆ.
ಸರ್, AICC ಅಧ್ಯಕ್ಷರು ಇದ್ರು ಸರ್ ಇಷ್ಟೊತ್ತವರೆಗೂ. ಅರ್ಧ ಗಂಟೆಗೆ ಹೆಚ್ಚು ಕಾಲ AICC ಅಧ್ಯಕ್ಷರು ಕೂತಿದ್ರು ನಿಮ್ ಜೊತೆಗೆ. ಏನಾದ್ರು ಸೂಚನೆ ಕೊಟ್ರ? ಮಾರ್ಗದರ್ಶನ
ಅವ್ರು ಕಟ್ಟಿದ್ದ ಆಫೀಸ್ ಇದು, ಕೆಳಗಡೆ ಕೃಷ್ಣರಾಯರ ಕಾಲದಲ್ಲಿ ಕಟ್ಟಿದ್ದು, ಇದು ಅವ್ರು ಕಟ್ಟಿದ್ರು. ಅವರು ಸಂತೋಷವಾಗಿ ನೆಮ್ಮದಿಯಾಗಿ 2 ನಿಮಿಷ ಕಾಫಿನೂ ಕುಡಿಬಾರ್ದು ಅವರು.
ಏನಾದ್ರು ಮಾರ್ಗದರ್ಶನ ಮಾಡಿದ್ರ ಸರ್?
ಪಕ್ಕದಕ್ಕೇನೋ ನಾನು ಸುಣ್ಣ ಬಣ್ಣ ಹೊಡಿಸಿದ್ದೀನಿ, ಬರೀ ಮೇಲ್ಗಡೆ ಒಂದು ಮುಖವಾಡ ಚೇಂಜ್ ಮಾಡಿದ್ದೀನಿ ಅಷ್ಟೇ ಆಫೀಸ್ಗೆ, ಮಿಕ್ಕಿದೆಲ್ಲ ಅವ್ರು ಮಾಡಿದ್ದೆ.
ಸಂಘಟನೆ ಬಗ್ಗೆ ಏನಾದರೂ
ಮಾರ್ಗದರ್ಶನ ಮಾಡಿದ್ರ ಅಂತ ಸರ್? ಸಂಘಟನೆ ಬಗ್ಗೆ ಏನಾದ್ರು ಮಾರ್ಗದರ್ಶನ ಮಾಡಿದ್ರ ಅಂತ ಸರ್?
ನೀನು ನಿಮ್ಮ ಫ್ಯಾಮಿಲಿಯವರು ಮಾತಾಡ್ಕೊಂಡು ಯಾರು ಹೊರಗಡೆ ಪಬ್ಲಿಕ್ಕಲ್ಲಿ ಹೇಳ್ತೀರಾ? ಹೇಗೆ ರಾಜ್ಯಾಧ್ಯಕ್ಷರು ರಾಷ್ಟ್ರಾಧ್ಯಕ್ಷರು ಮಾತಾಡಿದ್ದು ಪಬ್ಲಿಕ್ಕಲ್ಲಿ ಚರ್ಚೆ ಮಾಡೋಕ್ಕಾಗ್ತದಾ?
ಫ್ಯಾಮಿಲಿ ಬೇರೆ, ಪಾಲಿಟಿಕ್ಸ್ ಬೇರೆ ಅಲ್ವಾ?
ಇಲ್ಲ, ಪಾಲಿಟಿಕ್ಸ್ ಸರ್ ಎಲ್ಲ ತಣ್ಣಗಾದ್ಮೇಲೂ ಕೂಡ ಅಷ್ಟು ರಹಸ್ಯವಾಗಿ ಮಾತಾಡುವಂತ ಪರಿಸ್ಥಿತಿ ಇದೆಯಾ ಕಾಂಗ್ರೆಸ್?
ನಮ್ಮದು ಕುಟುಂಬ ರೀ. Congress is a family.
ತಣ್ಣಗಾಗಿರೋದ್ರ ಬಗ್ಗೆನೇ ಮಾತಾಡ್ತಾ ಇದ್ದೀನಿ.
ಕೆಲವು ದಿನಗಳಿಂದ ಸರ್, ಕುಟುಂಬದಲ್ಲಿ ಕೆಲವು ದಿನಗಳ ಹಿಂದೆ ದಾಯಾದಿ ಕಲಹ ನಡೀತಿತ್ತಲ್ಲ sir.
Nothing nothing. Chief minister ಅಲ್ಲೇ ಹೇಳಿದ್ದಾರೆ, ತೆರೆ ಮರೆ ಎಲ್ಲ ಕಂಪ್ಲೀಟ್ ಸ್ಕ್ರೀನ್ ಎಲ್ಲ ಎಳೆದು ಓಪನ್ ಮಾಡಿ ನಿಮ್ಮ ಮುಂದೆ ಇಟ್ಬಿಟ್ಟಿದ್ದಾರೆ. ಅಲ್ಲಿ ವಾಣಿ ವಿಲಾಸ್ ಸಾಗರದಲ್ಲೇ ಹೇಳಿದ್ದಾರೆ. Okay, thank you, all the best, good luck, ನಮಸ್ಕಾರ.
One thing, one in English, separate.
For English only I given you, I joined, I mixed and I given what more you want?
I know. I want few more questions.
ಬೆಳಗ್ಗೆ ಬಂದೆ, ಮಾತಾಡಿದ್ದು ಚೆನ್ನಾಗಿ, ಸ್ಪೋಕನ್ ಬೇಡ, ಚೆನ್ನಾಗಿ ಬಂತು. ಅದು ಪುನಃ ಅವ್ರು ಹಿಂದಿನ In English. You are in English,
Yes, sir.
Manju?
Sir, today Mallikarjun Kharge sir said, Constitution has been.